ಅತ್ತೆ ಶಾರದಾ ಸೊಸೆ ಅನಾಮಿಕಂಗೆ ಅನ್ನ ತಿನ್ನಿಸ್ತಾ ಇರ್ತಾಳೆ. ನಮ್ಮ ಅತ್ತೆ ಸೊಸೆರೆ ಕಥೆಯಲ್ಲಿ ನಾವು ಹೇಳುವ ಮಾತುಗಳು ನನ್ನ ಸೊಸೆ ಹೆಸರಲ್ಲಿರುವ ಪ್ರೇಮದಿಂದಲೇ. ನಮ್ಮ ಕತೆಗಳು ನಿಮ್ಗೆ ಸೇರ್ಬೇಕು ಅಂದ್ರೆ ನಮ್ಮ Anamika kannada stories ಅನ್ನುವ ಚಾನೆಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮತ್ತೆ ಪ್ರೇಮ ಆಪ್ಯಾಯತೆ ನನಗೆ ಧೈರ್ಯ. ಆ ಧೈರ್ಯವೇ ಈ ವಿಡಿಯೋಗಳಿಂದ ನಿಮ್ಮೆದುರು ಬರ್ತಾ ಇದ್ದೀನಿ. ನಮ್ಮ ಕುಟುಂಬ ಚಿಕ್ಕದಾದ್ರೂ ನಮ್ಮ ಮನಸ್ಸುಗಳು ಬಹಳ ದೊಡ್ಡದು. ಆ ಮನಸ್ಸಿನಲ್ಲಿ ನಿಮಗ್ ಕೂಡ ಜಾಗ ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ನೀವು ನಮ್ಮ Anamika kannada stories ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಸರಿನಾ? ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮ್ಮ ಶ್ರಮಕ್ಕೆ ಆಶೀರ್ವಾದ ಕೊಡುವಂಥದ್ದು. ನಮ್ಮ ಅತ್ತೆ ಸೊಸೆಯರ ಕತೆಗಳು ನಿಮ್ಮ ಮನೆಗೆ ಬರಬೇಕು ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಕತೆಯೊಳಗೆ ಹೋಗೋಣವಾ? ಚಂದವಾದ ಮನೆ, ಅಂದವಾದ ಕುಟುಂಬ. ಸೊಸೆ ಅನಾಮಿಕಾ ಅಡಿಗೆ ಮಾಡ್ತಾ ಇರುವಾಗ ಕಿಚನ್ ಒಳಗೆ ರಮೇಶ್ ಬರ್ತಾನೆ. ಅನಾಮಿಕಾ, ಪಟ್ಟಣದಲ್ಲಿ ಇರ್ತಾ ಇರುವ ಅವಳ ಅಣ್ಣನ ಮನೆಗೆ ಹೋಗೋಣ ಅಂತ ಅಮ್ಮ ಹೇಳ್ತಾ ಇದ್ರೆ ನೀನೇನಕ್ಕೆ ಬೇಡ ಅಂತಿದ್ಯೋ ನನಗರ್ಥವಾಗ್ತಿಲ್ಲ. ನಾನೊಂದು ಕೇಳ್ತೀನಿ, ನಿಜ ಹೇಳ್ತೀರಾ? ನಿಜ ನಿನ್ಗಲ್ಲದೆ ಇನ್ಯಾರಿಗೆ ಹೇಳ್ತೀನಿ ಅನಾಮಿಕಾ? ಇದ್ದಕ್ಕಿದ್ದ ಹಾಗೆ ಅತ್ತೆ ಅವರ ಅಣ್ಣಯ್ಯ, ಏನೋ ಹೆಸರು ನಿಮ್ಮ ದೊಡ್ಡಪ್ಪಂದು? ಸುದರ್ಶನ್. ಆ ಸುದರ್ಶನ್ ಯಾವತ್ತೂ ಇಲ್ಲದ್ದು ಫೋನ್ ಮಾಡಿ ನಮ್ಮೆಲ್ಲರನ್ನು ಏಕೆ ಪಟ್ಟಣಕ್ಕೆ ಬರ್ಬೇಕು ಅಂತ ಹಠ ಹಿಡಿತಾ ಇದ್ದಾರೆ? ಅಲ್ಲಿ ನಮ್ಗೆ ಒಳ್ಳೆ ಲಾಭ ಬರುವ ಬಿಸ್ನೆಸ್ ಮಾಡ್ಸೋದಕ್ಕೆ ಅನಾಮಿಕಾ. ನೀವು ಮಾವಯ್ಯ ಅತ್ತೆ ಏನ್ ಓದ್ಕೊಂಡಿದ್ದೀರಾ? ಏನ್ ಬಿಸ್ನೆಸ್ ಮಾಡ್ತೀರಾ? ಅನ್ನ ಕೊಡುವ ಹೊಲವನ್ನು ಮಾರಿ ಆ ದುಡ್ಡನ್ನು ತಗೊಂಡೋಗಿ ಅವನ ಕೈಯಲ್ಲಿ ದುಡ್ಡು ಕೊಡ್ತೀರಾ? ಇನ್ನೆಷ್ಟು ಕಾಲ ಅನಾಮಿಕಾ ಈ ಹಳ್ಳಿನಲ್ಲಿರೋದು? ಇಲ್ಲೇ ಇದ್ದು ಕೂಲಿ ಕೆಲಸ ಮಾಡ್ಬೇಕಾ? ಮಾವ ಹೇಳಿದ ವ್ಯಾಪಾರ ಮಾಡಿದ್ರೆ ಚೆನ್ನಾಗಾಗ್ತೀವಲ್ಲ. ಪಟ್ಟಣದಲ್ಲಿ ನಿಮ್ಮ ಮಾವಯ್ಯ ಏನ್ ಬಿಸ್ನೆಸ್ ಮಾಡ್ತಾರ ಹೇಳಿ? ನಮ್ಮ ಮಾವನ ಬಗ್ಗೆ ಕೇಳಿದ್ದೆ ಹೊರತು ನಾನು ಯಾವತ್ತೂ ಪಟ್ಟಣಕ್ಕೆ ಹೋಗಿಲ್ಲ. ಅವರು ಮಾಡ್ತಾ ಇರುವ ವ್ಯಾಪಾರದ ಬಗ್ಗೆ ಕೂಡ ಕೇಳಲಿಲ್ಲ. ಇಲ್ಲ ಅಂದ್ರೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಮುಂದೆ ಫೋಟೋ ತೆಗೆದು ಕಳಿಸ್ತಾ ಇರ್ತಾನೆ. ಅದನ್ನ ನೋಡಿ ನಮ್ಮಮ್ಮ ಸಂತೋಷ ಪಡ್ತಾಳೆ. ಇದ್ದ ಹೊಲನ ಮಾರ್ತಾ ಇದ್ದೀರಾ, ಆ ದುಡ್ಡನ್ನ ತಗೊಂಡ್ ಹೋಗಿ ನಿಮ್ಮ ಮಾವನ ಕೈಲಿ ಕೊಡ್ಬೇಕು ಅಂತ ನೋಡ್ತಾ ಇದ್ದೀರಾ. ಅದೆಲ್ಲ ಒಳ್ಳೇದು ಅಲ್ಲ ಅಂತ ಅನಿಸ್ತಾ ಇದೆ ರೀ. ಎಲ್ಲವನ್ನು ನಿನಗೆ ನೀನೇ ಊಹಿಸ್ಕೊಂಡ್ರೆ ಹೇಗೆ ಅನಾಮಿಕಾ? ನಾನು ಎಷ್ಟು ಹೇಳಿದ್ರು ನಿಮ್ಗೆ ಕೇಳೋದಿಲ್ಲ. ಅಲ್ಲಿ ಹೋದ ನಂತರ ನಿಮ್ಗೆ ಅರ್ಥವಾಗುತ್ತೆ. ರಮೇಶ್ ಏನು ಮಾತನಾಡದೆ ಹೊರಟು ಹೋಗುತ್ತಾನೆ. ಇನ್ನು ಸರ್ಪಂಚ್ ಮಾಧವಯ್ಯನ ಮನೆಯಲ್ಲಿ ಶಾರದಾ ಪ್ರಸಾದ್ ಅವರು ಕೂತಿರುತ್ತಾರೆ. ಪ್ರಸಾದ್ ಅವರೇ, ದುಡ್ಡೆಲ್ಲ ಜೋಡಿಸಿದ್ದೀನಿ, ಅದಕ್ಕೆ ನಿಮ್ಗೆ ಹೇಳ್ ಕಳ್ಸಿದ್ದೀನಿ. ದುಡ್ಡು ಈಗ ತಗೊಂತೀರಾ ಇಲ್ಲ ಪಟ್ನಕ್ಕೆ ಹೋಗುವಾಗ ತಗೊಂತೀರಾ? ಈಗಲೇ ತಗೊಂತೀನಿ ಸರ್ಪಂಚ್ ಅವರೇ. ಅಂದ್ರೆ ಇರಿ, ದುಡ್ಡಿನ ಚೀಲ ರೂಮ್ ಒಳಗಿದೆ, ನಾನು ಹೋಗಿ ತಗೊಂಡ್ಬರ್ತೀನಿ ಎಂದು ಮಾಧವಯ್ಯ ಹೊರಟು ಹೋಗುತ್ತಾನೆ. ಮತ್ತೊಂದು ಕಡೆ ಕಾಲೇಜ್ ಗ್ರೌಂಡ್ ನಲ್ಲಿ ವಿನೋದ್ ಸುಮತಿ ದಿಗಿಲಿನಿಂದ ಕೂತಿರುತ್ತಾರೆ. ಸುಮತಿ, ನೀನಾದ್ರೂ ಅತ್ತಿಗೆಗೆ ಅರ್ಥವಾಗುವ ಹಾಗೆ ಹೇಳ್ಬೋದಲ್ಲ? ನಾನು ಎಷ್ಟು ಹೇಳಿದ್ರು ಅದಕ್ಕೆ ಕೇಳಿಸ್ಕೊತಾ ಇಲ್ಲ ಅಣ್ಣಯ್ಯ. ಪಟ್ನಕ್ಕೆ ಹೋದ್ರೆ ನಮ್ಮ ಬದುಕು ಬದಲಾಗುತ್ತೆ, ದೊಡ್ಡ ದೊಡ್ಡ ಓದು ಓದ್ಬೋದು, ನಮ್ಮ ಓದಿಗೆ ತಕ್ಕ ಜಾಬ್ ಬರುತ್ತೆ. ಅತ್ತಿಗೆನ ಒಪ್ಸೋದು ಒಂದು ಅಣ್ಣಯ್ಯನಿಂದಲೇ ಸಾಧ್ಯವಾಗುತ್ತೆ. ದೊಡ್ಡಣ್ಣ ಹಿಂಗೆ ಅಷ್ಟೊಂದು ಸೀನಿಲ್ಲ. ಅದಕ್ಕೆ ಹೇಳಿದಕ್ಕೆ ತಲೆ ಆಡಿಸ್ತಾನೆ, ಬೇಡ ಅಂದ್ರೆ ಬೇಡ ಅಂತಾನೆ, ಹೋಗೋಣ ಅಂದ್ರೆ ಹೋಗೋಣ ಅಂತಾನೆ.
ಅಂದ್ರೆ ನಾವು ಇದೇ ಹಳ್ಳಿನಲ್ಲಿ ಇರ್ತಾ ಇದೇ ಟೌನ್ ನಲ್ಲಿ ಚಿಕ್ಕ ಕಾಲೇಜಲ್ಲಿ ಓದ್ಕೊಂತಾ ಇರ್ಬೇಕಾ? ನಿಮ್ ದುಃಖ ನನಗೆ ಹೇಳ್ತೀಯ, ಆದ್ರೆ ನನ್ ದುಃಖನ ನಾನು ಯಾರಿಗೆ ಹೇಳಿ ಅಣ್ಣಯ್ಯ? ವಿನೋದ್ ಮೌನವಾಗಿರುತ್ತಾನೆ. ಹಾಗೆ ಆ ದಿನ ಕಳೆಯುತ್ತದೆ. ಮಾರನೇ ದಿನ ಶಾರದಳ ಕುಟುಂಬ ದುಡ್ಡನ್ನು ತೆಗೆದುಕೊಂಡು ಟ್ರೈನಲ್ಲಿ ಪಟ್ಟಣಕ್ಕೆ ಹೊರಡುತ್ತದೆ. 3 ಗಂಟೆಯ ನಂತರ ಸುದರ್ಶನ್ ಇರ್ತಾ ಇರುವ ಫ್ಲಾಟ್ಗೆ ಇಳಿಯುತ್ತಾರೆ ಅವರೆಲ್ಲರೂ. ತಂಗಿಯಮ್ಮ, ದುಡ್ಡು ತಗೊಂಡ್ಬಂದ್ರ? ನಾನ್ ಹೇಳಿದ್ದೇನಲ್ಲ ಅತ್ತೆ, ನಿಮ್ಮ ಅಣ್ಣಯ್ಯ ದುಡ್ಡಿನ ಮನುಷ್ಯ ಅಂತ. ನೀನು ಬಾಯಿ ಮುಚ್ಚು, ಬಾಯಿಗೆ ಬಂದಾಗೆ ಮಾತಾಡ್ಬೇಡ. ಅದಲ್ಲ ಅತ್ತೆ, ನಾವು ಬರ್ತಲೇ ಹೇಗಿದ್ದೀರಾ ಅಂತ ಕೇಳ್ಬೇಕಲ್ಲ, ದುಡ್ಡು ತಗೊಂಬಂದಿದ್ದೀರಾ ಅಂತ ಕೇಳ್ತಾರೆ ಹೆಂಗೆ? ದುಡ್ಡಿನ ಮನುಷ್ಯ ಅಂತ ಅರ್ಥವಾಗ್ತಿಲ್ವಾ? ನನ್ನ ಉದ್ದೇಶ ಅದಲ್ಲಮ್ಮ, ದುಡ್ಡು ಜಾಗೃತಿಯಾಗಿದೆ ಅಲ್ವಾ, ದಾರಿಲಿ ಏನಾದ್ರೂ ಕಳ್ತನ ಆಯ್ತಾ ಅಂತ ಕೇಳ್ದೆ. ಕಳ್ತನ ಆಗಿಲ್ಲ ಮಾವಯ್ಯ, ಅಮ್ಮನ ಹತ್ರ ಜಾಗೃತಿಯಾಗೇ ಇದೆ. ಸರಿ ಸರಿ, ಎಲ್ರಿಗೂ ಬಿರಿಯಾನಿ ತರ್ಸಿದ್ದೀನಿ, ಹೋಗಿ ತಿನ್ನಿ ಎಂದು ಹೇಳುತ್ತಾನೆ. ಬಿರಿಯಾನಿ ಅನ್ನುತ್ತಲೇ ಎಲ್ಲರೂ ಸಂತೋಷ ಪಡುತ್ತಾರೆ. ಹೋಗಿ ಆನಂದದಿಂದ ಬಿರಿಯಾನಿ ತಿಂತಾ ಇರ್ತಾರೆ. ಅನಾಮಿಕ ಮಾತ್ರ ತಿನ್ನದೆ ಆ ಮನೆಯನ್ನು ಗಮನಿಸುತ್ತಾ ಇರ್ತಾಳೆ. ಆ ಮನೆಯಲ್ಲಿ ಯಾರೂ ಕಾಣಿಸ್ತಾ ಇರ್ಲಿಲ್ಲ. ದೊಡ್ಡಪ್ಪ ಹೇಳುತ್ತಾಯಿ, ಮನೆಯಲ್ಲಿ ದೊಡ್ಡಮ್ಮ, ತಂಗಿ, ತಮ್ಮಂದ್ರು ಯಾರು ಕಾಣಿಸ್ತಾನೆ ಇಲ್ಲ. ಅಯ್ಯೋ, ನಾನು ಮದುವೆ ಮಾಡ್ಕೊಂಡಿಲ್ಲಮ್ಮ ಎಂದು ಹೇಳುತ್ತಲೇ ಅನಾಮಿಕ ಆಶ್ಚರ್ಯದಿಂದ, ಏನು ದೊಡ್ಡಪ್ಪ ನೀನ್ ಹೇಳ್ತಾ ಇರೋದು, ನೀನು ಮದುವೆ ಮಾಡ್ಕೊಂಡಿಲ್ವಾ? ಸೊಸೆ, ಬಿರಿಯಾನಿ ಆಗಿ ಹೋಗ್ತಾ ಇದೆ, ತಿನ್ನು ಅಂತೆ ಬಾ. ಹೋಗು ತಾಯಿ, ಹೋಗಿ ಬಿರಿಯಾನಿ ತಿನ್ನು ಎಂದು ಸುದರ್ಶನ್ ಹೊರಟು ಹೋಗುತ್ತಾನೆ. ಅನಾಮಿಕ ಇಷ್ಟದಿಂದ ಒಂದು ಬೆಡ್ರೂಮ್ ಒಳಗೆ ಹೋಗುತ್ತಾಳೆ. ಡೈನಿಂಗ್ ಟೇಬಲ್ ಹತ್ರ ಎಲ್ರು ಆನಂದದಿಂದ ಬಿರಿಯಾನಿ ತಿಂತಾ ಇರ್ತಾರೆ. ಮಗು ರಮೇಶು, ಸೊಸೆ ಎಲ್ಲೋ, ಎಲ್ಲಿಗೆ ಹೋಗಿದ್ದಾಳೆ? ಬಿಟ್ಟು ಬಿಡಮ್ಮ, ಅವಳು ಅಷ್ಟೇ, ನಾವು ತಿಂದಿದೀವಲ್ಲ, ತಿಂದೇ ಇದ್ರೆ ಅವಳಿಗೆ ಹಸುವೆ ಆಗುತ್ತೆ ಎಂದು ರಮೇಶ್ ಬಿರಿಯಾನಿ ಆನಂದದಿಂದ ತಿಂತಾ ಇರ್ತಾನೆ. ಹಾಗೆ 6 ತಿಂಗಳು ಕಳೆಯುತ್ತದೆ. ಪೂರ್ತಿಯಾಗಿ ಹಾಳಾಗಿ ಹೋಗಿ ಬಿದ್ದು ಹೋಗಲಿಕ್ಕೆ ಸಿದ್ಧವಾಗಿರುವ ಹಳೆ ಮನೆ ಹತ್ತಿರ ಕಿಟ್ಟಯ್ಯ, ರಾಧಮ್ಮ ಅನ್ನುವ ರೈತ ದಂಪತಿಗಳು ಇರುತ್ತಾರೆ. ಏನಾಯ್ತಯ್ಯ, ಈ ಮನೆ ಹತ್ರ ಕರ್ಕೊಂಡ್ ಬಂದಿದ್ಯಾ? ಈ ಮನೆ ಯಾರದ್ದು ಗೊತ್ತಲ್ವಾ? ಗೊತ್ತು ರಾಧಮ್ಮ, ನನ್ನ ತಂಗಿ ಅನಾಮಿಕಾ ಸಂಸಾರಕ್ಕೆ ಬಂದ ಮನೆ. ಈಗ ನಾವು ಏನ್ ಮಾಡ್ಬೇಕು ಅದ್ ಹೇಳು. ಈ ಮನೆನ ನಾವು ಶುಭ್ರ ಮಾಡ್ಬೇಕು ರಾಧಮ್ಮ. ಯಾಕಯ್ಯ, ಅನಾಮಿಕಾ ಅವರು ಪಟ್ನಕ್ಕೆ ಹೋಗಿದಾರಲ್ಲ? ನಮ್ಮ ಶಾರದಾ ಅತ್ತೆಯವರ ಅಣ್ಣಯ್ಯ ಅದೇ ಸುದರ್ಶನ್ ಇದ್ದಾನಲ್ಲ, ಬಿಸ್ನೆಸ್ ಮಾಡಿಸ್ತೀನಿ ಅಂತ ನೆಂಟ್ರನ್ನ ಮೋಸ ಮಾಡ್ತಾ ಇದ್ದಾನಲ್ಲ, ಅವನೇ ಅಲ್ವಾ? ಹಾ, ಅವನೇ. ಈ ಸಲ ಅವನ ಮಾಯ ಬಲೆಯಲ್ಲಿ ನಮ್ಮ ಶಾರದತ್ತೆ ಸಿಕ್ಕಾಕೊಂಡಿದ್ದಾಳೆ. ಹೊಲ ಹೋಯ್ತು, ದುಡ್ಡು ಹೋಯ್ತು. ಆ ಅಣ್ಣಯ್ಯ ಮೋಸ ಮಾಡಿ ಓಡೋಗಿದ್ದಾನೆ. ಮತ್ತೆ ಎಲ್ಲ ತಿರುಗಿ ಹಳ್ಳಿಗೆ ಬರ್ತಾ ಇದ್ದಾರೆ. ಈ ಮನೆಯಲ್ಲೇ ಇರ್ಬೇಕು ಅಂದ್ಕೊಂಡಿದ್ದಾರೆ. ಈಗ ನಾ ಈ ಮನೆನ ಮುಟ್ಟಿದ್ರೆ ಎಲ್ಲ ಬಿದ್ದು ಹೋಗಲಿಕ್ಕೆ ಸಿದ್ಧವಾಗಿದೆ. ಇಲ್ಲಿ ನಾವು ಶುಭ್ರ ಮಾಡೋದಕ್ಕೆ ಏನಿದೆ ಹೇಳಿ? ಹಾಗಲ್ಲ ರಾಧಮ್ಮ, ಮನೆ ಸುತ್ತಮುತ್ತಲೂ ಶುಭ್ರ ಮಾಡೋಣ ಬಾ. ಸರಿ ಬಿಡಿ ಎಂದು ಇಬ್ಬರು ಸೇರಿ ಮನೆಯ ಸುತ್ತಮುತ್ತಲೂ ಶುಭ್ರ ಮಾಡುತ್ತಾ ಇರುವಾಗ ಅನಾಮಿಕಳ ಕುಟುಂಬ ದಿಗಿಲಿನಿಂದ ದುಃಖದಿಂದ ಮನೆಗೆ ಬರುತ್ತದೆ. ಕಿಟ್ಟಯ್ಯ ರಾಧಮ್ಮರು ಮಾತನಾಡುತ್ತಾರೆ. ತಂಗಿ, ನೀನ್ ಹೇಳಿದ ಹಾಗೆ ಮನೆ ಸುತ್ತಮುತ್ತಲೂ ಶುಭ್ರ ಮಾಡಿದ್ದೀವಿ. ಇನ್ನು ಮನೆಯೊಳಗೆ ನಿಮ್ಮ ಅತ್ತೆ ಸೊಸೆಯರು ಕ್ಲೀನ್ ಮಾಡ್ಕೊಳ್ಳಿ. ಅಡುಗೆ ಮಾಡ್ಕೊಳ್ಳೋದಕ್ಕೆ ತರಕಾರಿ ಏನಾದ್ರೂ ತಂದ್ಕೊಡು ಅಂತೀಯಾ? ತರಕಾರಿ ಜೊತೆಗೆ 2 ಕೆಜಿ ಅಕ್ಕಿ ಕೂಡ ತಕೊಂಬ ಅಣ್ಣಯ್ಯ.
ಹಾಗೆ ತಂಗಿ ಎಂದು ಕಿಟ್ಟಯ್ಯ ರಾಧಮ್ಮ ಸೇರಿ ಅಲ್ಲಿಂದ ಹೊರಡುತ್ತಾರೆ. ಅತ್ತೆ ಸೊಸೆಯರು ಸೇರಿ ಆ ಹಳೆ ಮನೆಯನ್ನು ಕ್ಲೀನ್ ಮಾಡ್ತಾರೆ. ಮನೆಯೊಳಗೆ ದಿಗಿಲಿನಿಂದ ಕೂತಿರ್ತಾರೆ. ಕಿಟ್ಟಯ್ಯ ಕಿರಾಣ ಸಾಮಾನ್ ತಗೊಂಬಂದು ಕೊಡ್ತಾನೆ. ತಂಗಿ, ಅನ್ನ ತಿಂದ ಮೇಲೆ ನೀನು ಬಾವ ನಮ್ಮ ಮನೆಗೆ ಬನ್ನಿ. ಮೊದಲೇ ಇದು ಚಳಿಗಾಲ, ಮಂಜು ಘೋರವಾಗಿ ಬೀಳ್ತಾ ಇದೆ, ಚಳಿನ ತಡಿಲಾರ್ರಿ. ನಾನು ಅವರು ಮಾತ್ರನೇ ಬರೋದೇನ ಅಣ್ಣಯ್ಯ, ನಮ್ಮತ್ತೆ? ಅವ್ರ್ಯಾರು ಬೇಡ ತಂಗಿ, ಅವ್ರು ಮಾಡ್ಕೊಂಡ ಪಾಪ ಅವರು ಅನುಭವಿಸ್ಬೇಕು. ನಮ್ಮ ಅತ್ತೆಯವರು ಬರದೆ ನಾನ್ ಬರಲ್ಲ ಅಣ್ಣಯ್ಯ. ಸರಿ ಮತ್ತೆ ನಿನ್ನಿಷ್ಟ ಎಂದು ಕಿಟ್ಟಯ್ಯ ಹೊರಟು ಹೋಗುತ್ತಾನೆ. ಅನಾಮಿಕಾ ಆ ಹಳೆ ಮನೆಯ ಹೊರಗೆ ಅಡುಗೆ ಮಾಡ್ತಾ ಇರ್ತಾಳೆ. ರಾತ್ರಿ ಆಗುತ್ತದೆ. ಮಂಜಿನ ಮಳೆ ಬೀಳ್ತಾ ಇರುತ್ತೆ. ಹರಿದ ಬೆಡ್ಶೀಟ್ ಹೊತ್ಕೊಂಡು ಮಲಗಿರ್ತಾರೆ ಅವರೆಲ್ಲ. ಹಾಗೆ ರಾತ್ರಿ ಕಳೆಯುತ್ತದೆ. ಮಾರನೇ ದಿನ ಬೆಳಿಗ್ಗೆ ಊರಿನಲ್ಲಿ ಗ್ರಾಮ ಸರ್ಪಂಚ್ ಮಾಧವಯ್ಯ ಚಳಿಗಾಲದಲ್ಲಿ ಬಡವರಿಗೆ ಬೆಡ್ಶೀಟ್ ಹಂಚ್ತಾ ಇದ್ದಾರೆ ಅಂತ ಶಾರದಾ ತಿಳಿದುಕೊಳ್ಳುತ್ತಾಳೆ. ಸೊಸೆ, ಊರಿನ ಸರ್ಪಂಚ್ ಮಾಧವಯ್ಯನವರು ಬಡವರಿಗಾಗಿ ಬೆಡ್ಶೀಟ್ ಹಂಚ್ತಾ ಇದ್ದಾರೆ ಅಂತ ತಿಳಿತು. ನಾನು ನಿಮ್ಮ ಮಾವಯ್ಯ ಅಲ್ಲಿಗೆ ಹೋಗ್ತಾ ಇದ್ದೀವಿ ಎಂದು ಹೇಳುತ್ತಲೇ ಅನಾಮಿಕಾ ದುಃಖದಿಂದ ಕಣ್ಣೀರು ಹಾಕುತ್ತಾಳೆ. ದುಃಖ ಪಡಬೇಡಮ್ಮ ಸೊಸೆ, ಎಲ್ಲಾ ದಿನ ಒಂದೇ ತರ ಇರಲ್ಲ. ಹೇಗಿದ್ದ ನಮ್ಮ ಕುಟುಂಬ ಹೇಗೆ ತಯಾರತ್ತು ಅತ್ತೆ? ಅದಕ್ಕೆ ಕಾರಣ ನಾನೇ ಅಂತ ಗೊತ್ತು ಸೊಸೆ, ಆದ್ರೆ ಈಗ ನಡೆದಿದ್ದು ನೆನೆಸ್ಕೊಂಡು ದುಃಖ ಪಡಿದ್ರೆ ಹೇಗೆ ಹೇಳು? ನಾನು ಬೆಡ್ಶೀಟ್ಗಾಗಿ ಹೋಗ್ತಾ ಇದ್ದೀನಿ, ನಾನು ಕೂಡ ಬರ್ತೀನಿ, ಬನ್ನಿ ಅತ್ತೆ ಎಂದು ಮೂವರು ಮನೆಯಿಂದ ಹೊರಡುತ್ತಾರೆ. ಮಾಧವಯ್ಯ ಎಲ್ಲ ಬಡವರ ಜೊತೆ ಶಾರದಾಳ ಕುಟುಂಬಕ್ಕೆ ಕೂಡ ಬೆಡ್ಶೀಟ್ ಕೊಡ್ತಾನೆ. ಎಲ್ಲರ ಕಣ್ಣಿನಲ್ಲೂ ನೀರು ಬರುತ್ತೆ. ಎಲ್ಲರೂ ಮನೆಗೆ ಬರುತ್ತಾರೆ. ಆ ದಿನ ರಾತ್ರಿ ಬೆಚ್ಚಗೆ ಎಲ್ಲರೂ ಮಲಗುತ್ತಾರೆ. ಆ ಸಂತೋಷ ಅನಾಮಿಕಂಗೆ ಜೀವನದಲ್ಲಿ ಸಿಕ್ಕ ಅತಿ ದೊಡ್ಡ ಬಹುಮಾನ ಅನಿಸುತ್ತದೆ. ಆ ರಾತ್ರಿ ಆ ಮಣ್ಣಿನ ಮನೆಯಲ್ಲಿ ಚಳಿ ಇನ್ನೂ ಇರುತ್ತದೆ, ಬಡತನವೂ ಹಾಗೆ ಇರುತ್ತೆ. ಈ ಚಳಿಗಾಲ ಕೂಡ ಕಳೆದು ಹೋಗುತ್ತೆ. ನಮ್ಮವರ ಭವಿಷ್ಯತ್ತು ಮಾತ್ರ ಬೆಚ್ಚಗೆ ಇರಬೇಕು, ಆನಂದದಿಂದ ಇರ್ಬೇಕು. ಚಳಿಯಲ್ಲಿ ಕೂಡ ತಾಯಿಯ ಹೃದಯ ಎಷ್ಟು ಬೆಚ್ಚಗೆ ಇರುತ್ತದೆಯೋ ಆ ಚಿಕ್ಕ ಮನೆಯಲ್ಲಿ ಆ ರಾತ್ರಿ ಅನಾಮಿಕಾಳ ರೂಪದಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ಇನ್ನು ಆಗಿನಿಂದ ಪ್ರತಿಯೊಬ್ಬರು ಅನಾಮಿಕ ಹೇಳಿದ ಹಾಗೆಯೇ ನಡೆದುಕೊಳ್ಳುತ್ತಾ ಸಂತೋಷದಿಂದ ಜೀವಿಸಲಿಕ್ಕೆ ಶುರು ಮಾಡುತ್ತಾರೆ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶಾರದಾ. ಅತ್ತೆ ಸೊಸೆಯರಿಲ್ಲದ ಕುಟುಂಬವಿರಲ್ಲ. ಮುನಿಸು, ಜಗಳ, ತುಂಟತನ, ತಮಾಷೆ, ಸಂತೋಷಗಳು, ಸಂದೇಶಗಳು ಇದೆಲ್ಲವನ್ನು ನಿಮಗೆ Anamika kannada stories ಚಾನೆಲ್ನಿಂದ ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದೀವಿ. ಮಿಸ್ ಆಗದೆ ಬೆಲ್ ಐಕಾನ್ ಕೂಡ ಹೊಡೀರಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮ್ಮ ಉತ್ಸಾಹವನ್ನು ಮತ್ತಷ್ಟು ಹೆಚ್ಚಿಸುತ್ತೆ. ಮತ್ತೇನಕ್ಕೆ ತಡ, ಈಗ್ಲೇ ಸಬ್ಸ್ಕ್ರೈಬ್ ಮಾಡ್ಬಿಡಿ. ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಭಾವನಾ. ಇನ್ನು ಮೇಲಿಂದ ಅನಾಮಿಕಾ ಅಕ್ಕನ ಜೊತೆ ಸೇರಿ ನಿಮ್ಮನ್ನು ಮತ್ತಷ್ಟು ಎಂಟರ್ಟೈನ್ ಮಾಡಲಿಕ್ಕೆ ಬರ್ತಾ ಇದ್ದೀನಿ. ಇನ್ನು ತಡ ಮಾಡದೆ Anamika kannada stories ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಅನಾಮಿಕಾ ಅಕ್ಕ ಸೇರಿ ನಮ್ಮ ಅತ್ತೆ ಶಾರದಳ ಜೊತೆ ಸೇರಿ ಮಾಡುವ ತುಂಟತನ, ಅಡಿಗೆ, ಕುಟುಂಬದ ಬೆಲೆಯ ಕತೆಗಳನ್ನ ಎಂಜಾಯ್ ಮಾಡಿ. ಹೇಗಿದೆಯೋ ನೀವು ಕಮೆಂಟ್ ರೂಪದಲ್ಲಿ ತಿಳಿಸಿ. ಮುಖ್ಯವಾಗಿ ಲೈಕ್, ಶೇರ್ ಮಾಡಿ. ಕಾಲಿಂಗ್ ಬೆಲ್ ಅದೇ ರೀ ಗಂಟೆನ ಗಟ್ಟಿಯಾಗಿ ಒತ್ತಿ. ಇನ್ನು ಕತೆಯೊಳಗೆ ಹೋಗೋಣ.
ಮಧ್ಯಾಹ್ನವಾಗಿದ್ದರಿಂದ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಹೊಲದ ದಡದಲ್ಲಿ ಕೂತ್ಕೊಂಡು ಅನ್ನ ತಿಂತಾ ಇರ್ತಾರೆ. ಅತ್ತೆ, ಹೇಳು ಸೊಸೆ, 2 ದಿನದಿಂದ ನಾನು ಹೇಳ್ತಾ ಇರೋ ವಿಷಯದ ಬಗ್ಗೆ ಏನ್ ಆಲೋಚಿಸಿದ್ರಿ? 2 ದಿನದಿಂದ ನೀನು ನನಗೆ ಹೇಳ್ತಾ ಇರುವ ವಿಷಯ ಏನೇ? ಅದೇ ಅತ್ತೆ, ದೊಡ್ಡ ಮನೆಗೆ ಬದಲಾಗೋಣ ಅಂತ ಹೇಳದ್ನಲ್ಲ, ಆ ವಿಷಯದ ಬಗ್ಗೆ ಏನ್ ಆಲೋಚಿಸಿದ್ರ ಎಂದು ಅನಾಮಿಕ ಹೇಳುತ್ತಲೇ ಶಾರದಾ ಕೋಪದಿಂದ ನೋಡುತ್ತಾಳೆ. ಹಾಗೆ ಕೋಪದಿಂದ ನೋಡಿದ್ರೆ ಹೇಗೆ ಅತ್ತೆ? ಕೋಪದಿಂದ ನೋಡಿದ್ರೆ ಇನ್ನೇನ್ ಮಾಡು ಅಂತೀಯ ಸೊಸೆ? ಮನೆ ಬದಲಾಯಿಸುವ ವಿಷಯದ ಬಗ್ಗೆ ನನ್ನ ಹತ್ರ ಮಾತಾಡ್ಬೇಡ ಅಂತ ಮೊನ್ನೆನೆ ಹೇಳಿದ್ದೆ ಅಲ್ಲ, ಆದ್ರೂ ಮತ್ತೇಕೆ ಸೊಸೆ ಪದೇ ಪದೇ ದೊಡ್ಡ ಮನೆಗೆ ಬದಲಾಯಿಸೋಣ ಅಂತ ನನ್ ತಲೆ ತಿಂತೀಯಾ? ಅತ್ತೆ, ನಾನು ಪದೇ ಪದೇ ದೊಡ್ಡ ಮನೆಗೆ ಹೋಗೋಣ ಅಂತ ಯಾಕಂತ ಇದ್ದೇನೆ ಅಂತ ಒಂದ್ಸಲ ಆಲೋಚಿಸಿ ನೋಡಿ. ಆಲೋಚಿಸಬೇಕಾದ ಅಗತ್ಯ ನಂಗಿಲ್ಲ ಸೊಸೆ. ಇಲ್ಲಿ ನೋಡಮ್ಮ, ನಾನು ಸೊಸೆಯಾಗಿ ಬಂದಾಗಿನಿಂದ ಆ ಚಿಕ್ಕ ಮನೆಯಲ್ಲೇ ಇದ್ದೀನಿ, ಸಾಯೋವರೆಗೂ ಇದ್ರಲ್ಲೇ ಇರ್ತೀನಿ. ನಾನು ಯಾವ ದೊಡ್ಡ ಮನೆಗೂ ಬರೋದಿಲ್ಲ. ಅದಲ್ಲ ಅತ್ತೆ, ಆ ಚಿಕ್ಕ ಮನೆಯಲ್ಲಿ ದಿನವೂ ರಾತ್ರಿ ಹೊತ್ತು ಮಾಡುವ ವಿಪರೀತವಾದ ಚಳಿನ ತಡೆಯೋದು ಕಷ್ಟ ಅಂತ ಇದೆಯಾ ಅಷ್ಟೇ ಅಲ್ವಾ? ಅದೊಂದೇ ಕಾರಣ ಅಲ್ಲ ಅತ್ತೆ. ಮತ್ತೆ ಪಟ್ಟಣದಲ್ಲಿ ಕೈಲಾದ ಕೆಲಸ ಮಾಡ್ಕೊಂಡು ಬದುಕ್ತೀನಿ ಅಂತ ಹೋದ ವಿನೋದ್ ಭಾವನ ತಿರುಗಿ ಈಗ ನಮ್ಮನೆಗೆ ಸಾಮಾನ್ ಜೋಡಿಸ್ಕೊಂಡು ಬರ್ತಾ ಇದ್ದಾರೆ. ನಮ್ ಜೊತೆನೇ ಇರುತ್ತಾ, ನಮ್ ಜೊತೆನೇ ಜೊತೆಗೆ ಸೇರಿ ಬದುಕೋಣ ಅಂತಿದ್ದಾರೆ. ಏನ್ ಸೊಸೆ ನೀನ್ ಹೇಳ್ತಾ ಇರೋದು? ಚಿಕ್ಕ ಮಗ ಚಿಕ್ಕ ಸೊಸೆ ತಿರುಗಿ ನಮ್ ಜೊತೆ ಬದುಕೋದಕ್ಕೆ ಬರ್ತಾ ಇದ್ದಾರಾ? ಹೌದು ಅತ್ತೆ, ಅದಕ್ಕೆ ಅಲ್ವಾ ನಾನು ದೊಡ್ಡ ಮನೆಗೆ ಹೊರಟೋಗೋಣ ಅಂತ ಹೇಳ್ತಾ ಇದ್ದೀನಿ. ತಾವು ಮಾತ್ರ ನನ್ ಮಾತನ್ನ ಕೇಳಿಸ್ಕೊತಾ ಇಲ್ಲ. ಬಂದ್ರೆ ಬರ್ಲಿ ಸೊಸೆ, ಎಲ್ರು ಸೇರಿ ಆ ಚಿಕ್ಕ ಮನೆಯಲ್ಲೇ ಹೇಗೋ ಒಂಥರ ಹೊಂದ್ಕೊಂಡಿರೋಣ. ಹೊಂದ್ಕೊಳ್ಳೋದು ಅನ್ನೋದು ಮಾತಿನಲ್ಲಿ ಹೇಳುವಷ್ಟು ಸುಲಭ ಅಲ್ಲ ಎಂದು ಅನಾಮಿಕ ಹೇಳಿದ ಮಾತಿಗೆ ಶಾರದ ಏನೋ ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಊಟ ಮಾಡದೆ ದುಃಖದಿಂದ ಹಾಗೆ ಕೂತ್ಕೊಂಡಿರುವ ಅನಾಮಿಕಳ ಹತ್ರಕ್ಕೆ ಅವಳ ಗಂಡ ರಮೇಶ್ ಬರ್ತಾನೆ. ಅನ್ನ ಕೊಡ್ಲ ಭಾವ? ತಿಂತೀನಿ ಹೊರತು ನೀನೇನೋ ಹಾಗೆ ದುಃಖದಿಂದ ಅನ್ನ ತಿನ್ನದೆ ಕೂತಿದ್ಯಾ? ದೊಡ್ಡ ಮನೆಗೆ ಹೋಗೋಣ ಅಂತ ಎಷ್ಟು ಹೇಳಿದ್ರು ಅತ್ತೆ ಕೇಳಿಸ್ಕೊತಾ ಇಲ್ಲ. ಈ ಚಳಿಗಾಲದ ಕಷ್ಟನ ಅರ್ಥ ಮಾಡ್ಕೋತಾ ಇಲ್ಲ. ಅನಾಮಿಕಾ, ಅಮ್ಮ ಮಾಡುವ ಖರ್ಚಿನ ಬಗ್ಗೆ ನಿಂಗೆ ಗೊತ್ತಲ್ವಾ? ಗೊತ್ತು ರೀ, ಆದ್ರೆ ಖರ್ಚು ಮಾಡದೆ ದೊಡ್ಡ ಮನೆಗೆ ಬದಲಾಗೋಣ ಅನ್ನೋದು ನಡೆಯೋದಿಲ್ವಲ್ಲ. ನೋಡು ಅನಾಮಿಕಾ, ಪಟ್ಟಣದಿಂದ ತಮ್ಮ ನಾದಿನಿ ಸಾಮಾನ್ ಜೊತೆ ಬಂದ ಮೇಲಾದ್ರೂ ಅಮ್ಮಂಗೆ ನಿನ್ನ ಕಷ್ಟ ಅರ್ಥವಾಗುತ್ತೋ ಏನೋ ನೋಡೋಣ. ಎಷ್ಟು ಹೇಳಿದ್ರು ಅತ್ತೆಗೆ ಅರ್ಥವಾಗ್ತಾ ಇಲ್ಲ. ಇನ್ನು ಮೈದ್ನ ತಂಗಿ ಬಂದ ಮೇಲೆ ಏನ್ ಅರ್ಥವಾಗುತ್ತೋ ಏನೋ. ದುಃಖ ಪಡಬೇಡ ಅನಾಮಿಕಾ, ಪರಿಸ್ಥಿತಿ ಎಲ್ಲ ಸರಿ ಹೋಗುತ್ತೆ. ಮೊದ್ಲು ಊಟ ಮಾಡು. ಅನಾಮಿಕಾ ಊಟ ಮಾಡುತ್ತಾಳೆ. ರಮೇಶ್ ತಿನ್ನುತ್ತಾ ಇರ್ತಾನೆ. ಹೊಲದೊಳಗೆ ಶಾರದಾ ಬರ್ತಾಳೆ. ಆ ಹೊಲದಲ್ಲಿ ಕೆಲಸ ಮಾಡ್ತಾ ಇರುವ ಪ್ರಸಾದ್, ಶಾರದಾ ಇಲ್ಲಿ ನೋಡಿ, ಇಲ್ಲಿಯವರೆಗೂ ದೊಡ್ಡ ಸೊಸೆ ಅನಾಮಿಕಾ ದೊಡ್ಡ ಮನೆಗೆ ಹೋಗೋಣ ಅಂತ ಊಟ ಮಾಡದೆ ನಂಗೆ ಒತ್ತಾಯ ಮಾಡಿದ್ಲು. ಇಲ್ಲಿ ಬಂದ ಮೇಲೆ ತಾವು ಕೂಡ ಶುರು ಮಾಡ್ಬೇಕು ಅಂತ ನೋಡಿದ್ರೆ ನಾನು ಹೊಲದ ಕೆಲಸ ಮಾಡದೆ ಮನೆಗೆ ಹೊರಟು ಹೋಗ್ತೀನಿ. ಇನ್ನು ಆಮೇಲೆ ನಿಮ್ಮಿಷ್ಟ. ಹಾಗಲ್ಲ ಶಾರದಾ, ಪಟ್ಟಣದಿಂದ ಚಿಕ್ಕ ಮಗ ಸೊಸೆ ಬರ್ತಾ ಇದ್ದಾರಲ್ಲ, ಬಂದ್ರೆ ಬರ್ಲಿ ಬಿಡಿ, ಅದೇ ಚಿಕ್ಕ ಮನೆಯಲ್ಲಿ ನಮ್ ಜೊತೆ ಇರ್ತಾರೆ. ಹೇಗಿರ್ತಾರೆ ಶಾರದಾ? ಇದ್ದ ಚಿಕ್ಕ ಮನೆಯಲ್ಲಿ ನಿಮ್ಮ ಅತ್ತೆ ಸೊಸೆಯರು, ನಾವು ತಂದೆ ಮಗ, ನಾವು ನಾಲ್ವರು ಮಲ್ಕೊಳ್ಳೋದಕ್ಕೆ ಕರೆಕ್ಟ್ ಆಗಿ ಸರಿ ಹೋಗುತ್ತೆ. ಬರುವ ಚಿಕ್ಕ ಮಗ ಚಿಕ್ಕ ಸೊಸೆ ಎಲ್ಲಿರ್ತಾರೆ, ಎಲ್ಲಿ ಮಲ್ಕೋತಾರೆ? ನಾನು ಅನಾಮಿಕಾ ಭಾವನಾ ಮನೆಯೊಳಗಿರ್ತೀವಿ. ನೀವಿಬ್ಬರು ಮಕ್ಕಳು ಸೇರಿ ಹೊರಗಡೆ ಜಗಲಿ ಮೇಲೆ ಮಲ್ಕೊಳ್ಳಿ, ಇಲ್ಲ ಅಂದ್ರೆ ಯಾವ್ದಾದ್ರು ಮರದ ಕೆಳಗೆ ಮಲ್ಕೊಳ್ಳಿ. ಅಷ್ಟೇ ಹೊರತು ದೊಡ್ಡ ಮನೆಗೆ ಬದಲಾಗಲ್ಲ ಅಂತ ಮಾತ್ರ ಹೇಳ್ತೀಯ ಅಷ್ಟೇನೆ ಶಾರದಾ? ಅಷ್ಟೇ. ಹೇಗೂ ನನ್ನನ್ನ ಇಲ್ಲಿ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ, ನಾನು ಮನೆಗೆ ಹೊರಟೋಗ್ತಾ ಇದ್ದೀನಿ ಎಂದು ಶಾರದಾ ಹೊಲದಿಂದ ಹೊರಟು ಹೋಗುತ್ತಾಳೆ. ಪ್ರಸಾದ್ ಮಾತ್ರ ಕೆಲಸ ಮಾಡ್ಕೋತಾ ಇರ್ತಾನೆ. ಬೀಗ ಹಾಕಿರುವ ಚಿಕ್ಕ ಮನೆಯ ಮುಂದೆ ಎರಡು ಮೂಟೆ ಸಾಮಾನಿನ ಜೊತೆ ವಿನೋದ್ ಭಾವನಾ ನಿಂತಿರುತ್ತಾರೆ. ಏನ್ರಿ ಇದು, ಈ ದಿನ ನಾವು ಬರ್ತೀವಿ ಅಂತ ಅತ್ತೆಗೆ ಹೇಳಿದ್ವಲ್ಲ, ಆದ್ರೂ ಮನೇಲಿರ್ದೆ ಬೀಗ ಹಾಕೊಂಡು ಹೊರಟೋಗಿದ್ದಾರೆ. ಎಲ್ರೂ ಹೊಲದ ಹತ್ರ ಇರ್ತಾರೆ ಭಾವನಾ, ನಾನ್ ಹೋಗಿ ಕೀ ತಗೊಂಡ್ಬರ್ತೀನಿ. ನೀವ್ ಹೋಗೋದೇನ್ರಿ, ಫೋನ್ ಮಾಡ್ಬಿಟ್ಟು ಭಾವನವ್ರನ್ನೇ ಕೀ ತಗೊಂಬನ್ನಿ ಅಂತ ಹೇಳಿ. ಅಣ್ಣೆಯವರು ಕೆಲ್ಸದಲ್ಲಿರ್ತಾರೆ ಭಾವನಾ, ನಾನ್ ಹೋಗಿ ತಗೊಂಬರ್ತೀನಿ, ನೀನು ಮನೆ ಹತ್ರನೇ ಇರು, ಕೀ ತಗೊಂಬರ್ತೀನಿ ಹೋಗಿ ಎಂದು ಹೇಳುತ್ತಾ ಇರುವಾಗ ಶಾರದಾ ಮನೆಗೆ ಬರುತ್ತಾಳೆ. ಚಿಕ್ಕ ಮಗ ವಿನೋದ್, ಚಿಕ್ಕ ಸೊಸೆ ಭಾವನಾ ಕಾಣಿಸುತ್ತಾರೆ. ಶಾರದಾಳ ಮುಖದಲ್ಲಿ ಎಂತಹ ಸಂತೋಷವೂ ಇಲ್ಲ. ವಿನೋದ್ ಭಾವನಾ ಮಾತ್ರ ಶಾರದಾಳನ್ನು ನೋಡಿ ಸಂತೋಷ ಪಡುತ್ತಾರೆ. ಅಮ್ಮ ಹೇಗಿದ್ದೀರಿ ಅತ್ತೆ? ಬದುಕೋಣ ಅಂತ ಪಟ್ನಕ್ ಹೋಗಿದ್ರಲ್ಲ, ಅಲ್ಲಿ ಏನೋ ಒಂದು ಕೆಲಸ ಮಾಡ್ಕೊಂಡು ಇರದೆ ಮತ್ತೆ ಯಾವ ಮುಖ ಇಟ್ಕೊಂಡು ಮನೆಗ್ ಬಂದ್ರಿ ಎಂದು అయిಷ್ಟದಿಂದ ಶಾರದಾ ಮಾತನಾಡುತ್ತಲೇ ವಿನೋದ್ ಭಾವನಾ ದುಃಖದಿಂದ ಮುಖ ಬಿಡುತ್ತಾರೆ. ಬಂದ ದಾರಿಲೇ ಹೊರಟೋಗ್ರೋ, ಅಲ್ಲಿ ಯಾವ್ದೋ ಕೆಲಸ ಮಾಡ್ಕೊಂಡು ಬದುಕಿ ಹೋಗಿ. ಅದೆಲ್ಲ ಅತ್ತೆ, ನಾನೇನು ಕೇಳಿಸ್ಕೊಳ್ಳಲ್ಲ ಸೊಸೆ, ಬಂದ ದಾರಿಲೇ ಹೊರಟೋಗಿ. ಇದು ಚಿಕ್ಕ ಊರು, ಮೇಲಾಗಿ ಪಕ್ಕದಲ್ಲಿ ಕಾಡಿನ ಜಾಗ, ಚಳಿ ತುಂಬಾ ಹೆಚ್ಚಾಗಿರುತ್ತೆ, ಅದು ನೀವು ತಟ್ಕೊಳಕ್ಕಾಗಲ್ಲ. ಪಟ್ನಕ್ಕೆ ಹೊರಟೋಗಿ. ನೀವು ಮಾವಯ್ಯ ಭಾವಯ್ಯ ಅಕ್ಕ ಹೀಗೆ ಎಲ್ರೂ ಇರ್ತೀರಿ ಅಂತ ನಮಗೆ ಧೈರ್ಯವಾಗಿರುತ್ತೆ ಅಂತ, ನಮಗೊಂದು ಬದುಕುವ ದಾರಿ ತೋರಿಸ್ತೀರಿ ಅಂತ ನಾವೇ ಇಲ್ಲಿಗೆ ಬಂದ್ರೆ ನೀವು ಮಾತ್ರ ದೂರದ ಬಂಧುಗಳ ಹಾಗೆ ನಮ್ಮನ್ನು ದೂರವಾಗಿ ಹೋಗುವಂತ ಇದ್ದೀರಾ ಯಾಕೆ? ಚಿಕ್ಕ ಸೊಸೆ, ನೀನ್ ಎಷ್ಟು ಹೇಳಿದ್ರು ನಾನ್ ಕೇಳಿಸ್ಕೊಳ್ಳಲ್ಲ. ನಿನ್ನನ್ನ ಮಗನ ಮನೆಯೊಳಗ್ ಬರೋದಕ್ ಬಿಡೋದಿಲ್ಲ. ನಮ್ಮನೆ ಏನೋ ಚಿಕ್ಕ ಮನೆ, ಮನೆಯಲ್ಲಿ ನಾಲ್ವರಿಗಿಂತ ಹೆಚ್ಚು ಜನ ಇರಕ್ಕಾಗಲ್ಲ. ತಿರುಗಿ ಪಟ್ನಕ್ ಹೊರಟೋಗಿ. ಹೊರಗೆ ತಿಂದು ಹೊರಗೆ ಮಲಗ್ತೀವಿ ಅತ್ತೆ, ಮನೆಯೊಳಗೆ ಬರಲ್ಲ. ಇನ್ನು ನಿಮ್ಮಿಷ್ಟ. ಅಮ್ಮ, ನೀನಿನ್ನೂ ಜಿಪುಣತನನ ಬಿಟ್ಟಿಲ್ವಾ? ಹುಟ್ಟುತನದಿಂದ ಬಂದಿದ್ದು ಸಾವಿನಿಂದಲೇ ಹೋಗುತ್ತೆ ಕಣೋ ಎಂದು ಮನೆಯ ಬೀಗ ತೆಗೆಯುತ್ತಾಳೆ. ವಿನೋದ್ ಭಾವನ ಜಗಲಿ ಮೇಲೆ ಕೂತಿರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಕತ್ತಲಾಗುತ್ತದೆ, ಚಳಿ ಶುರುವಾಗುತ್ತದೆ. ಚಿಕ್ಕದಾಗಿ ಮಂಜಿನ ಮಳೆ ಬೀಳುತ್ತಾ ಇರುತ್ತದೆ. ಆ ಚಿಕ್ಕ ಮನೆಯಲ್ಲಿ ಶಾರದಾ ಪ್ರಸಾದ್, ರಮೇಶ್, ವಿನೋದ್ ಹರಿದ ಬೆಡ್ಶೀಟ್ ಅನ್ನ ಹೊತ್ಕೊಂಡು ಕೂತಿರ್ತಾರೆ. ಸೌದೆ ಒಲೆ ಪಕ್ಕದಲ್ಲಿ ವಾರಗಿತ್ತಿಯರಿಬ್ರು ಕೂತ್ಕೊಂಡು ಅಡಿಗೆ ಮಾಡ್ತಾ ಇರ್ತಾರೆ. ಒಂದು ಪಕ್ಕದಲ್ಲಿ ಬೆಂಕಿ ಉರಿತಾನೆ ಇರುತ್ತದೆ. ಆದ್ರೂ ಅವರಿಬ್ಬರಿಗೂ ತುಂಬಾ ಚಳಿ ಆಗ್ತಾ ಇರುತ್ತದೆ. ಅಮ್ಮೋ ಅಕ್ಕ, ಇಷ್ಟು ಚಳಿನ ಹೇಗೆ ತಡ್ಕೋತಾ ಇದ್ದೀರಾ? ಏನ್ ಮಾಡು ಅಂತ್ಯ ತಂಗಿ, ನಮ್ಮ ಅತ್ತೆ ಜಿಪುಣತನದ ಬಗ್ಗೆ ನಿಂಗೆ ಗೊತ್ತಲ್ವಾ? ಆ ಚಿಕ್ಕ ಮನೆಯಲ್ಲಿ ಹರಿದ ಬೆಡ್ಶೀಟ್ ಹೊತ್ಕೊಂಡು ಏನೋ ಒಂಥರ ಬದುಕ್ತಾ ಇದ್ದೀವಿ. ಅತ್ತೆಗೆ ಹೇಳಿದ ಹಾಗೆ ನಾನು ಅವರು ಚಳಿನ ತಡ್ಕೊಂಡು ಹೊರಗೆ ಮಲ್ಕೊಳ್ಳೋದು ಹೇಗೆ ಅಕ್ಕ?
ನಾನು ಏನ್ ಮಾಡ್ಲಿ ತಂಗಿ, ನೀನು ಮೈದುನ ಬರ್ತಾ ಇದ್ದೀರಿ ಅಂತ ಈ ಚಿಕ್ಕ ಮನೆ ಬಿಟ್ಬಿಟ್ಟು ದೊಡ್ಡ ಮನೆಗೆ ಹೋಗೋಣ, ಎಲ್ರು ಚಿಕ್ಕ ಮನೆಯಲ್ಲಿ ಮಲ್ಗೋದು ಕಷ್ಟವಾಗಿರುತ್ತೆ ಅಂತ ದೊಡ್ಡ ಮನೆಗೆ ಹೊರಟು ಹೋಗೋಣ ಅಂತ 2 ದಿನದಿಂದ ಹೇಳ್ತಾನೇ ಇದ್ದೀನಿ. ನನ್ ಮಾತನ್ನ ಯಾರು ಕೊಂಚ ಕೂಡ ಕೇಳಿಸ್ಕೊತಾ ಇಲ್ಲ ಎಂದು ಅನಾಮಿಕ ಭಾವನ ಮಾತನಾಡಿಕೊಳ್ಳುತ್ತಾ ಇರುವಾಗ ಮನೆಯೊಳಗಿಂದ ಶಾರದಾ ಗಟ್ಟಿಯಾಗಿ, ಅನಾಮಿಕಾ ಇನ್ನು ಅಡಿಗೆ ಆಗಿಲ್ವಾ, ಹಸುವಾಗ್ತಾ ಇದೆ ಎಂದು ಅರಚುತ್ತಾಳೆ. ಆಗೋಯ್ತತ್ತೆ, ಹಾಕ್ತೀನಿ, ಎಲ್ರು ಕೂತ್ಕೊಳ್ಳಿ ಎಂದು ಹೇಳಿ ಅಡಿಗೆಯನ್ನ ತೆಗೆದುಕೊಂಡು ಮನೆಯೊಳಗೆ ಹೋಗುತ್ತಾರೆ ವಾರಗಿತ್ತಿಯರು. ಎಲ್ರೂ ಕೂತ್ಕೊಂಡು ಬಿಸಿ ಬಿಸಿ ಅನ್ನದಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೊಂಡು ಘಮ್ ಅಂತ ತಿಂತಾರೆ. ಆ ನಂತರ ಶಾರದಾ, ಅನಾಮಿಕಾ, ಪ್ರಸಾದ್, ರಮೇಶ್ ಆ ಚಿಕ್ಕ ಮನೆಯಲ್ಲಿ ಮಲಗುತ್ತಾರೆ. ವಿನೋದ್, ಭಾವನ ಜಗಲಿ ಮೇಲೆ ಚಳಿಗೆ ನಡುಗುತ್ತಾ ಇರುವ ಒಂದು ಬೆಡ್ಶೀಟ್ ಹೊತ್ಕೊಂಡು ಮಲಗಿರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. 2 ದಿನದ ನಂತರ ಹೊರಗಡೆ ರಮೇಶ್, ಅನಾಮಿಕಾ ಮಲಗುತ್ತಾರೆ. ಇಬ್ಬರು ಚಳಿಯನ್ನ ತಡಿಲಾರ್ದೆ ಹೋಗ್ತಾರೆ. ಏನು ಅಂದ್ರೆ, ಈ ಚಳಿನ ತಡೆಯೋದು ನನ್ನಿಂದಾಗಲ್ಲ, ನಾನು ಬೆಂಕಿ ಹಾಕ್ತೀನಿ. ಬೆಂಕಿ ಬೇಡ, ಏನು ಬೇಡ ಅನಾಮಿಕಾ, ಅಮ್ಮಂಗ್ ಗೊತ್ತಾದ್ರೆ ಜಗಳ ಮಾಡ್ತಾಳೆ. ಸೌದೆ ಬೇಕು ಅಂದ್ರೆ ನಾನು ಕಾಡಿಗೆ ಹೋಗಿ ತಗೊಂಬರ್ತೀನಿ ರೀ ಎಂದು ಅನಾಮಿಕಾ ಸೌದೆಯ ಒಲೆ ಹತ್ರ ಕೂತ್ಕೊಂಡು ಬೆಂಕಿ ಹಾಕೋತಾಳೆ. ಹಾಗೆ ಆ ದಿನವಾದ್ರೂ ಕಳೆದು ಹೋಗುತ್ತದೆ. ಮಾರನೇ ದಿನ ಶಾರದಾ ನಡೆದ ವಿಷಯವನ್ನು ನೋಡಿ ಗಯ್ಯಾಳಿ ಹಾಗೆ ಅನಾಮಿಕಳ ಮೇಲೆ ಅರಚುತ್ತಾಳೆ. ಅದರಿಂದ ವಾರಗಿತ್ತಿಯರು ಅನಾಮಿಕ ಭಾವನ ಸೇರಿ ಸೌದೆಗಾಗಿ ಕಾಡಿಗೆ ಬರುತ್ತಾರೆ. ಸೌದೆಗಾಗಿ ನೋಡುತ್ತಾ ಇರುವಾಗ ಒಂದು ಮರದ ಕೆಳಗೆ ಮನೆಯ ಹಾಗೆ ಏರ್ಪಾಟು ಮಾಡಿದ ಜಾಗ ಕಾಣಿಸುತ್ತದೆ. ಇಬ್ಬರು ಮನೆಯೊಳಗೆ ಬರುತ್ತಾರೆ. ತುಂಬಾ ಚೆನ್ನಾಗಿ ಅನ್ಸುತ್ತೆ. ಅಕ್ಕ, ಈ ಕಾಡಿನಲ್ಲಿ ಇರೋದಕ್ಕೆ ಯಾರೋ ಏರ್ಪಾಟು ಮಾಡಿದ ಮನೆ ಆಗಿದೆ ಅಲ್ಲ, ಯಾರೋ ಟೂರಿಸ್ಟ್ ಏರ್ಪಾಟ್ ಮಾಡಿರ್ತಾರೆ, ಯಾರೋ ಇಲ್ಲಿಗೆ ಬಂದು ಸ್ವಲ್ಪ ದಿನ ಇದ್ದು ಹೋದ ಹಾಗಿದೆ. ಹೀಗೆ ಮರದ ಕೆಳಗೆ ಮನೆ ಹಾಗೆ ಮಾಡೋದೇನಕ್ಕಕ್ಕ, ನೆಲದ ಮೇಲೆ ಕಟ್ಬೋದಲ್ಲ? ಹೀಗೆ ಕಟ್ಟೋದ್ರಿಂದ ಚಳಿ ಆಗಲ್ಲ ತಂಗಿ, ಬೆಚ್ಚಗೆ ಕೂಡ ಇರುತ್ತೆ, ಹಾಯಾಗಿ ಮಲಗ್ಬೋದು. ಅಂದ್ರೆ ನಾವ್ ಇಲ್ಲಿಗೆ ಬರೋಣ ಅಕ್ಕ, ಚಿಕ್ಕ ಮನೆಯಲ್ಲಿ ಮಲ್ಕೊಂಡ್ರು ಹೊರಗೆ ಮಲ್ಕೊಂಡ್ರು ಒಂದೇ, ಎಲ್ಲಿ ಮಲ್ಕೊಂಡ್ರು ಚಳಿ ಸಾಯಿಸುತ್ತೆ. ಅದೇ ಇಲ್ಲಾದ್ರೂ ಎಲ್ರು ಹಾಯಾಗಿ ಮಲಗ್ಬೋದು. ಅತ್ತೆ ಬರ್ದೇ ಇರ್ಬೋದು ತಂಗಿ, ನೀನು ನಾನು ಭಾವ ಅವರು ಎಲ್ರು ಬಂದು ಚಳಿಗಾಲ ಹೋಗೋವರೆಗೂ ಇಲ್ಲೇ ಇರೋಣ ಅಕ್ಕ. ಈ ಕಡೆ ಹೊಲಕ್ಕೆ ಹತ್ರ, ಆ ಕಡೆ ಊರಿಗೂ ಹತ್ರ, ನಮಗೆ ಬಂದ ಭಯವೇನೂ ಇಲ್ವಲ್ಲ. ಸರಿಯಮ್ಮ ತಂಗಿ, ಮನೆಗೆ ಹೋಗಿ ಎಲ್ರಿಗೂ ಹೇಳೋಣ ಎಂದು ವಾರಗಿತ್ತಿಯರು ಸೌದೆ ಕೊಟ್ಟನ್ನು ಎತ್ತುಕೊಂಡು ಮನೆಗೆ ಬರುತ್ತಾರೆ. ನೋಡಿದ ಮನೆಯ ಬಗ್ಗೆ ಹೇಳುತ್ತಾರೆ. ಬನ್ನಿ ಸೊಸೆಂದ್ರೆ, ಖರ್ಚು ಮಾಡದೆ ಚಳಿ ಇಲ್ಲದೆ ಎಲ್ರು ಸೇರಿ ಮಲಗ್ಬೋದು ಅಂತಂದ್ರೆ ನಾನು ಬರ್ದೆ ಯಾಕೆ ಇರ್ತೀನಿ ಸೊಸೆ, ಬನ್ರಿ ಎಂದು ಶಾರದಾ ಹೇಳುತ್ತಲೇ ಎಲ್ಲರೂ ಸಂತೋಷ ಪಡುತ್ತಾರೆ. ಸಾಮಾನುಗಳನ್ನು ತೆಗೆದುಕೊಂಡು ಎಲ್ಲರೂ ಸೇರಿ ಕಾಡಿನಲ್ಲಿರುವ ಮನೆಗೆ ಬರುತ್ತಾರೆ. ಆ ಕಾಡಿನಲ್ಲಿ ಸಿಕ್ಕುವ ಗೆಡ್ಡೆ ಗೆಣಸುಗಳ ಜೊತೆ ಮೀನುಗಳನ್ನು ಹಿಡಿದುಕೊಂಡು ಹೊಟ್ಟೆ ತುಂಬ ತಿನ್ನುತ್ತಾ ಹಗಲೆಲ್ಲ ಹೊಲದ ಕೆಲಸ ಮಾಡಿಕೊಳ್ಳುತ್ತಾ ರಾತ್ರಿಗೆ ಮಾತ್ರ ಚಳಿಗೆ ಭಯಪಡದೆ ಎಲ್ಲರೂ ಬೆಚ್ಚಗೆ ಮಲಗಿರುತ್ತಾರೆ. ಹಾಗೆ ವಾರಗಿತ್ತಿಯರು ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ. ಹಾಯ್ ಫ್ರೆಂಡ್ಸ್, ನೀವೆಲ್ಲರೂ ಪ್ರತಿದಿನವೂ ಫೋನ್ ಹಿಡ್ಕೊಂಡು Anamika kannada stories ನಲ್ಲಿ ನನ್ನ ಕತೆನ ನೋಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ, ನಿಮ್ಮ ಕೆಲಸ ಮಾಡ್ಕೋತಾ ಇದ್ದೀರಾ. ಆದ್ರೆ ಸಬ್ಸ್ಕ್ರೈಬ್ ಬಟನ್ ಮಾತ್ರ ಒತ್ತುತ್ತಾ ಇಲ್ಲ.
ಇಷ್ಟು ಒಳ್ಳೆ ವಿಡಿಯೋ ನೋಡ್ತಾ ಕೂಡ ಲೈಕ್ ಸಬ್ಸ್ಕ್ರೈಬ್ ಮಾಡದೇ ಇರೋದು ನಿಮಗೆ ಚೆನ್ನಾಗಿರುತ್ತೆ ಹೇಳಿ? ನಮ್ಮ ವಿಡಿಯೋನ ನೋಡುತ್ತಾ ನಿಮ್ಮ ಕೆಲಸ ಮಾಡ್ಕೋತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ತೋಗ್ಬಿಡಿ. ಬೆಲ್ ಐಕಾನ್ ಕೂಡ ಒತ್ತಿ, ಇಲ್ಲ ಅಂದ್ರೆ ಹೊಸ ವಿಡಿಯೋಸ್ ಮಿಸ್ ಆಗುತ್ತೆ. ಈಗ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.